ಹಲೋ ಪ್ರಿಯ ಸ್ನೇಹಿತರೆ, ಇಂದು ನಾನು ನಿಮಗೆ ಶನಿವಾರದಂದು ಮಾಡುವ ಶನಿದೇವನ ವ್ರತದ ಕಥೆಯನ್ನು ತಂದಿದ್ದೇನೆ. ಒಬ್ಬ ಬ್ರಾಹ್ಮಣನು ತನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಹಳ್ಳಿಯಲ್ಲಿ ವಾಸಿಸುತ್ತಿದ್ದನು. ಒಂದು ದಿನ ಅವನು ಕನಸನ್ನು ಕಂಡನು. ನೀಲಿ ವಸ್ತ್ರವನ್ನು ಧರಿಸಿದ ವ್ಯಕ್ತಿ ನಿಂತುಕೊಂಡು ಹೇಳುತ್ತಾನೆ, ನಾನು ನಿನ್ನನ್ನು ನೋಡುತ್ತೇನೆ. ನಂತರ ಅವರು ಹಲವಾರು ದಿನಗಳವರೆಗೆ ಅದೇ ಕನಸನ್ನು ನೋಡುವುದನ್ನು ಮುಂದುವರಿಸಿದನು. ಅವನು ಚಿಂತಿಸತೊಡಗಿದ. ಅವನು ತನ್ನ ಹೆಂಡತಿಯನ್ನು ಕರೆದು ಅವನ ಚಿಂತೆಯನ್ನು ಹೇಳಿದ. ಅದನ್ನು ನೋಡಿದ ಹೆಂಡತಿ ಕೇಳಿದಳು, ಏನಾಯ್ತು, ಯಾಕೆ ಚಿಂತೆ? ಬ್ರಾಹ್ಮಣನು ಅವನಿಗೆ ಕನಸಿನ ಬಗ್ಗೆ ಹೇಳಿದಳು. ಹೆಂಡತಿ ಹೇಳುತ್ತಾಳೆ, ನೀಲಿ ಬಟ್ಟೆ ತೊಟ್ಟವರು ಶನಿದೇವರು. ನೀವು ಶನಿಯ ದಶೆಯನ್ನು ಅನುಭವಿಸಲಿದ್ದೀರಿ. ಈಗ ಅವರು ಮತ್ತೆ ಕನಸಿನಲ್ಲಿ ಬಂದಾಗ ನೀವು ಅದನ್ನು ತೆಗೆದುಕೊಳ್ಳಬೇಕಾದರೆ ಅದು ತೆಗೆದುಕೊಳ್ಳುತ್ತದೆ ಎಂದು ಹೇಳಬೇಕು. ಆದರೆ ಅದು ಒಂದೂವರೆ ಗಂಟೆಗಿಂತ ಹೆಚ್ಚು ಸಮಯ ತೆಗೆದುಕೊಳ್ಳಬಾರದು. ಮರುದಿನ ಬ್ರಾಹ್ಮಣನಿಗೆ ಮತ್ತೆ ಅದೇ ಕನಸು ಬಿತ್ತು. ಆಗ ಬ್ರಾಹ್ಮಣ ಹೇಳಿದರು, ಪ್ರಾರಂಭಿಸು ಎಂದು. ಇದಕ್ಕೆ ಶನಿದೇವನು ಹೇಳಿದನು, ನಾನು ನಿನ್ನನ್ನು ಏಳುವರೆ ವರ್ಷಗಳ ಕಾಲ ಕರೆದುಕೊಂಡು ಹೋಗುತ್ತೇನೆ ಎಂದು. ಬ್ರಾಹ್ಮಣ ಹೇಳಿದ, ನಾನು ಇಷ್ಟು ದಿನ ಸಹಿಸುವುದಿಲ್ಲ. ಆಗ ಶನಿದೇವ ಹೇಳಿದ, ಐದು ವರ್ಷಗಳು ಸರಿಯೇ? ಆಗಲೂ ಬ್ರಾಹ್ಮಣ ಒಪ್ಪಲಿಲ್ಲ. ಆಗ ಶನಿದೇವನು ಮತ್ತೊಮ್ಮೆ ಹೇಳಿದ, ಎರಡೂವರೆ ವರ್ಷ ಚೆನ್ನಾಗಿದೆ ಅಲ್ಲವೇ? ಎರಡೂವರೆ ವರ್ಷವಾದರೂ ಬ್ರಾಹ್ಮಣನು ಒಪ್ಪಲಿಲ್ಲ. ಕೊನೆಯಲ್ಲಿ ಶನಿದೇವ ಹೇಳಿದರು, ಒಂದೂವರೆ ಗಂಟೆಗಳ ಸ್ಥಿತಿಯನ್ನು ಸಹಿಸಿಕೊಳ್ಳಲೇಬೇಕು. ಬ್ರಾಹ್ಮಣನು ತಕ್ಷಣ ಒಪ್ಪಿಕೊಂಡನು. ಮರುದಿನ ಬೆಳಗ್ಗೆ ಬ್ರಾಹ್ಮಣನು ತನ್ನ ಹೆಂಡತಿಗೆ ಶನಿಯ ಕಾಲುಭಾಗದ ಸ್ಥಿತಿಯನ್ನು ತಿಳಿಸಿ ಎರಡು ಬಂಗಾರದ ರೂಪಾಯಿ ಕೊಡು ಎಂದನು. ನಾನು ಕಾಡಿಗೆ ಹೋಗುತ್ತೇನೆ, ಅಲ್ಲಿ ಪೂಜೆ ಮಾಡುತ್ತೇನೆ, ತ್ರೈಮಾಸಿಕ ಮುಗಿದ ನಂತರ ನಾನು ಹಿಂತಿರುಗುತ್ತೇನೆ. ಹೀಗೆ ಹೇಳುತ್ತಾ ಬ್ರಾಹ್ಮಣನು ಹೆಂಡತಿಗೆ ಮಕ್ಕಳನ್ನು ನೋಡಿಕೊಳ್ಳಲು ಮತ್ತು ಮನೆಯಲ್ಲಿಯೇ ಇರುವಂತೆ ಸೂಚಿಸಿ ಕಾಡಿಗೆ ಹೋದನು. ಧ್ಯಾನಿಸಿ ಪೂಜೆ ಮಾಡತೊಡಗಿದನು. ಒಂದು ಪ್ರಹಾರ ಮುಗಿದಾಗ ಈಗ ಕಾಲು ಪ್ರಹಾರ ಉಳಿದಿದೆ ಎಂದು ಬ್ರಾಹ್ಮಣನು ಭಾವಿಸಿದನು. ಮನೆಗೆ ಹೋಗುವ ದಾರಿಯಲ್ಲಿಯೇ ಅದು ಮುಗಿದು ಹೋಗುತ್ತದೆ. ಹೀಗೆ ಆಲೋಚಿಸುತ್ತಾ ಹಿಂತಿರುಗಿ ಹೋದನು. ಆದರೆ ಶನಿದೇವನ ದೃಷ್ಟಿಯನ್ನು ತಪ್ಪಿಸುವುದು ತುಂಬಾ ಕಷ್ಟ. ಹಿಂತಿರುಗುವಾಗ ಶನಿದೇವನು ದಾರಿಯಲ್ಲಿ ಕಲ್ಲಂಗಡಿ ಸಸಿಗಳನ್ನು ನೆಟ್ಟನು. ನಾನು ಮಕ್ಕಳಿಗಾಗಿ ಕಲ್ಲಂಗಡಿ ಜೊತೆ ಹೋಗುತ್ತೇನೆ ಎಂದು ಬ್ರಾಹ್ಮಣನು ಯೋಚಿಸಿದನು. ಅಲ್ಲಿ ಇಲ್ಲಿ ನೋಡುತ್ತಾ ಜೋರಾಗಿ ಕೂಗಿದನು. ಯಾರೂ ಇಲ್ಲದ ಕಾರಣ ಎರಡು ಮಡಿಕೆಗಳನ್ನು ಒಡೆದು ತನ್ನ ಚೀಲದಲ್ಲಿ ಹಾಕಿಕೊಂಡನು. ಅದಕ್ಕೆ ಪ್ರತಿಯಾಗಿ ಅಲ್ಲಿ ಒಂದು ಚಿನ್ನದ ರೂಪಾಯಿ ಇಟ್ಟು ಮುಂದೆ ಹೋದನು. ಸ್ವಲ್ಪ ಸಮಯದ ನಂತರ ಶನಿದೇವನು ರಾಜನ ಸೈನಿಕರ ರೂಪದಲ್ಲಿ ಬಂದನು. ಅವನು ಬ್ರಾಹ್ಮಣನನ್ನು ಕೇಳಿದನು, ಚೀಲದಲ್ಲಿ ಏನಿದೆ? ಬ್ರಾಹ್ಮಣನು ಉತ್ತರಿಸಿದನು, ನಾನು ಮಕ್ಕಳಿಗಾಗಿ ಕಲ್ಲಂಗಡಿಯನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಚೀಲವನ್ನು ತೆರೆದು ತೋರಿಸಲು ಬ್ರಾಹ್ಮಣನನ್ನು ಕೇಳಿದರು. ಸೈನಿಕರು ಅದನ್ನು ನೋಡಿದಾಗ ಚೀಲದಲ್ಲಿ ರಾಜನ ಪುತ್ರರ ತಲೆಗಳನ್ನು ನೋಡಿದರು. ಸೈನಿಕರು ಬ್ರಾಹ್ಮಣನನ್ನು ಹಿಡಿದು ರಾಜನ ಬಳಿಗೆ ಕರೆದೊಯ್ದರು. ಅವನು ರಾಜನಿಗೆ ಹೇಳಿದ, ಅವನು ನಿನ್ನ ಮಕ್ಕಳನ್ನು ಕೊಂದು ಅವರ ತಲೆಗಳನ್ನು ಚೀಲದಲ್ಲಿ ಹಾಕಿದ್ದಾನೆ ಎಂದು. ರಾಜನು ಕೋಪಗೊಂಡನು ಮತ್ತು ತಕ್ಷಣವೇ ಬ್ರಾಹ್ಮಣನನ್ನು ಗಲ್ಲಿಗೇರಿಸಲು ಆದೇಶಿಸಿದನು. ಬ್ರಾಹ್ಮಣನನ್ನು ಗಲ್ಲಿಗೇರಿಸಲು ಪ್ರಾರಂಭಿಸಿದಾಗ ಅವನು ನನ್ನ ಕೊನೆಯ ಆಸೆಯನ್ನು ಹೊಂದಿದ್ದೇನೆ, ಅದನ್ನು ದಯವಿಟ್ಟು ಪೂರೈಸು ಎಂದು ಹೇಳಿದನು. ರಾಜ ಹೇಳಿದ, ಏನು ಆಸೆ? ಬ್ರಾಹ್ಮಣನು ಹೇಳಿದನು, ನಾನು ಪೂಜೆ ಮಾಡಬೇಕು, ನಂತರ ನನ್ನನ್ನು ಗಲ್ಲಿಗೇರಿಸಿ ಎಂದು. ರಾಜನು ಒಪ್ಪಿದನು. ಬ್ರಾಹ್ಮಣನು ಪೂಜೆಯನ್ನು ಪ್ರಾರಂಭಿಸಿದನು. ಅವನ ಶನಿಯ ದಶೆಗೆ ಉಳಿದಿದ್ದ ಸ್ವಲ್ಪ ಸಮಯವು ಪೂಜೆ ಮತ್ತು ಪುನಸ್ಕಾರದಿಂದ ಮುಕ್ತಾಯವಾಯಿತು. ಈ ಮಧ್ಯೆ ರಾಜನ ಮಕ್ಕಳಿಬ್ಬರು ಬೇಟೆ ಆಡುತ್ತಾ ಹಿಂತಿರುಗಿದರು. ಅವರನ್ನು ನೋಡಿ ರಾಜನಿಗೆ ಆಶ್ಚರ್ಯವಾಯಿತು. ಆಗ ಅವನು ಬ್ರಾಹ್ಮಣನಿಗೆ ಹೇಳಿದನು, ನೀನು ಏನಾದರೂ ಅದ್ಭುತವನ್ನು ಮಾಡಿರಬೇಕು. ಬ್ರಾಹ್ಮಣ ಹೇಳಿದ, ನಾನೇನೂ ಮಾಡಿಲ್ಲ. ಶನಿಯ ದಶೆ ನನ್ನ ಮೇಲಿತ್ತು, ಅದಕ್ಕಾಗಿಯೇ ನನ್ನ ಮೇಲೆ ಆರೋಪ ಮಾಡಲಾಗಿದೆ. ಶನಿಯ ದಶ ಮುಗಿದ ತಕ್ಷಣ ನಾನು ಮುಕ್ತನಾದೆ. ರಾಜ ಕೇಳಿದ, ಶನಿಯ ದಶೆ ಪರಿಹರಿಸಲು ಏನು ಮಾಡಬೇಕು? ಬ್ರಾಹ್ಮಣನು ಅನೇಕ ಉಪಾಯಗಳನ್ನು ಕೊಟ್ಟನು. ಶನಿ ಬಾಧೆಯಾದಾಗ ರಾಜನು ಕಪ್ಪು ಆನೆಯನ್ನು ದಾನ ಮಾಡಬೇಕು. ದಶಾದಲ್ಲಿ ಕಪ್ಪು ಕುದುರೆಯನ್ನು ಸೇಟಿಗೆ ದಾನ ಮಾಡಬೇಕು. ಕಪ್ಪು ನಾಯಿಗೆ ಎಣ್ಣೆಯಿಂದ ಮಾಡಿದ ರೊಟ್ಟಿ ತಿನ್ನಿಸಬೇಕು. ಆಲದ ಮರಕ್ಕೆ ನೀರನ್ನು ಹಾಕಬೇಕು ಮತ್ತು ಶನಿದೇವನ ಕಥೆಯನ್ನು ಕೇಳಬೇಕು. ಇದರ ನಂತರ ರಾಜನು ಬ್ರಾಹ್ಮಣನನ್ನು ಬಿಟ್ಟುಬಿಟ್ಟನು. ಬ್ರಾಹ್ಮಣನು ಮನೆಗೆ ಬಂದಾಗ ಹೆಂಡತಿ ಚೀಲವನ್ನು ನೋಡಿ ಕೇಳಿದಳು, ನೀವು ಇದರಲ್ಲಿ ಏನು ತಂದಿದ್ದೀರಿ? ಬ್ರಾಹ್ಮಣನು ಹೇಳಿದನು, ಮಕ್ಕಳಿಗಾಗಿ ಕಲ್ಲಂಗಡಿ ತಂದಿದ್ದೇನೆ. ಕಲ್ಲಂಗಡಿ ಹೊರತರಲು ಹೆಂಡತಿ ಚೀಲ ತೆರೆದಾಗ ಕಲ್ಲಂಗಡಿ ಬದಲು ಹಣ ಹೊರಬಂದಿತು. ಹೆಂಡತಿ ಕೇಳಿದಳು, ಇಷ್ಟೆಲ್ಲ ಹಣ ಎಲ್ಲಿಂದ ಬಂತು? ನಿಮಗೆ ಶನಿಯ ದಶೆ ಇತ್ತು. ಬ್ರಾಹ್ಮಣನು ಹೇಳಿದನು, ಶನಿಯ ಸ್ಥಿತಿ ಉಂಟಾದಾಗ ಕಲ್ಲಂಗಡಿಯು ರಾಜನ ಪುತ್ರರ ತಲೆಯಾಗಿ ಮಾರ್ಪಟ್ಟಿತ್ತು. ನೇಣು ಹಾಕಿಸಿಕೊಳ್ಳುವ ಪರಿಸ್ಥಿತಿ ಇತ್ತು. ಶನಿಯ ದಶ ಇಳಿಮುಖವಾದಾಗ ಅದು ಕೂಡಲೇ ಕಲ್ಲಂಗಡಿ ಸಂಪತ್ತಾಗಿ ಮಾರ್ಪಟ್ಟಿತು. ಓ ಶನಿದೇವ, ಒಬ್ಬ ಬ್ರಾಹ್ಮಣನು ಈ ಸ್ಥಿತಿಯಲ್ಲಿದ್ದಾಗ ಇದ್ದ ಸ್ಥಿತಿಯು ಯಾರಿಗೂ ಬರಬಾರದು. ಆತ್ಮೀಯ ಸ್ನೇಹಿತರೆ, ನೀವು ಕಥೆಯನ್ನು ಆನಂದಿಸುತ್ತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಇಂತಹ ಇನ್ನಷ್ಟು ಕಥೆಗಳನ್ನು ಕೇಳಲು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.